ಭಾರತೀಯ ಪಾಲುದಾರರೊಂದಿಗೆ ವಿಶ್ವ-ಪ್ರಮುಖ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಶೋಧನೆಯನ್ನು ಸಹ ರಚಿಸಲು ಲಂಡನ್ ಇಂಪೀರಿಯಲ್ ಕಾಲೇಜು ಮುಂದಾಗುತ್ತಿದೆ. ಹೊಸ ಕೇಂದ್ರ ಭಾರತದಲ್ಲಿ ಸಾಮ್ರಾಜ್ಯಶಾಹಿ ಮತ್ತು ಪಾಲುದಾರರ ನಡುವಿನ ವೈಜ್ಞಾನಿಕ ಮತ್ತು ನಾವೀನ್ಯತೆ ಸಂಪರ್ಕಗಳನ್ನು ವಿಸ್ತರಿಸುತ್ತದೆ. ಇಂಪೀರಿಯಲ್ ಗ್ಲೋಬಲ್ ಇಂಡಿಯಾ ಸಂಶೋಧನೆ ಮತ್ತು ನಾವೀನ್ಯತೆ ಸಹಯೋಗಗಳು, ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ, ಸಹಕಾರಿ ಪಿಎಚ್ಡಿ ಕಾರ್ಯಕ್ರಮಗಳು ಮತ್ತು ಫೆಲೋಶಿಪ್ಗಳನ್ನು ಬೆಂಬಲಿಸುತ್ತದೆ. ವ್ಯಾಪಾರ ಮುಖಂಡರು, ನೀತಿ ನಿರೂಪಕರು ಮತ್ತು ವಿಜ್ಞಾನಿಗಳು ಭಾರತ ಯುಕೆ ಸಹಕಾರವನ್ನು ಓಡಿಸಲು ಹೊಸ ಕೇಂದ್ರ ಸಂಭಾವ್ಯತೆಯನ್ನು ತಿಳಿಸುತ್ತಾರೆ. ವಿಶ್ವದ ಉನ್ನತ ವಿಶ್ವವಿದ್ಯಾಲಯಗಳಲ್ಲಿ ಒಂದಾದ ಇಂಪೀರಿಯಲ್ ಕಾಲೇಜ್ ಲಂಡನ್ ತನ್ನ ಹೊಸ ವಿಜ್ಞಾನ ಕೇಂದ್ರವನ್ನು ಬೆಂಗಳೂರಿನಲ್ಲಿ ಪ್ರಾರಂಭಿಸಿದೆ. ಹವಾಮಾನ ಬದಲಾವಣೆ ಮತ್ತು ಸುಸ್ಥಿರತೆ, ಆಹಾರ ಮತ್ತು ನೀರಿನ ಸುರಕ್ಷತೆ ಮತ್ತು ಆಂಟಿಮೈಕ್ರೋಬಿಯಲ್ ಪ್ರತಿರೋಧದಂತಹ ಕ್ಷೇತ್ರಗಳಲ್ಲಿ ವಿಶ್ವದ ಕೆಲವು ಪ್ರಮುಖ ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುವ ಮೇಲೆ ಭಾರತೀಯ ಪಾಲುದಾರರೊಂದಿಗಿನ ಸಂಶೋಧನಾ ಕಾರ್ಯಕ್ರಮಗಳು ಸಹಾಯ ಮಾಡುತ್ತವೆ ಎಂದು ಇಂಪೀರಿಯಲ್ ಹೇಳಿದೆ. ಕೇಂದ್ರ ಇಂಪೀರಿಯಲ್ ಗ್ಲೋಬಲ್ ಇಂಡಿಯಾ ಭಾರತದ ಸಾಮ್ರಾಜ್ಯಶಾಹಿ ಮತ್ತು ಪ್ರಮುಖ ವಿಶ್ವವಿದ್ಯಾಲಯಗಳು ಮತ್ತು ಸಂಸ್ಥೆಗಳ ನಡುವಿನ ಸಹಭಾಗಿತ್ವವನ್ನು ಬಲಪಡಿಸುತ್ತದೆ. ಉದ್ಯಮ ಮತ್ತು ನೀತಿ ನಿರೂಪಕರೊಂದಿಗೆ ನಿಕಟ ಸಂಬಂಧವನ್ನು ರೂಪಿಸಲು ಸಂವಹನ ಮಾರ್ಗವಾಗಿ ಈ ಒಂದು ಯೋಜನೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಭಾರತ ಮತ್ತು ಯುಕೆ ನಡುವಿನ ವಿಜ್ಞಾನ ಮತ್ತು ತಂತ್ರಜ್ಞಾನ ನಾವೀನ್ಯತೆಯಲ್ಲಿ ಹೆಚ್ಚಿನ ಸಹಯೋಗಕ್ಕೆ ಒಂದು ವೇದಿಕೆಯನ್ನು ಒದಗಿಸುತ್ತದೆ. ಸಂಪರ್ಕ ಕಚೇರಿಯಾಗಿ ಸ್ಥಾಪಿಸಲಾಗುತ್ತಿರುವ ಈ ಕೇಂದ್ರ ಜಂಟಿ ಸಂಶೋಧನಾ ಯೋಜನೆಗಳು, ದೀರ್ಘಕಾಲೀನ ಸಹಯೋಗಗಳು, ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ, ಸಹಕಾರಿ ಪಿಎಚ್ಡಿ ಕಾರ್ಯಕ್ರಮಗಳು ಮತ್ತು ಫೆಲೋಶಿಪ್ಗಳನ್ನು ಬೆಂಬಲಿಸುತ್ತದೆ ಎಂದು ಇಂಪೀರಿಯಲ್ ಇಂದು ಪ್ರಕಟಿಸಿದೆ. ಎನ್.ಆರ್. ನಾರಾಯಣಮೂರ್ತಿ, ಸ್ಥಾಪಕರು, ಇನ್ಫೋಸಿಸ್ ಲಿಮಿಟೆಡ್; ಕಿರಣ ಮಜುಂದಾರ್ ಶಾ, ಅಧ್ಯಕ್ಷೆ, ಬಯೋಕಾನ್ ಗ್ರೂಪ್; ಶ್ರೀನಾಥ್ ರವಿಚಂದ್ರನ್, ಸಹ ಸಂಸ್ಥಾಪಕ ಮತ್ತು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ, ಅಗ್ನಿಕುಲ್ ಕಾಸ್ಮೋಸ್; ಡಾಕ್ಟರ್ ಅಂಜನಾ ಬದ್ರಿನಾರಾಯಣ್, ಸಹ ಪ್ರಾಧ್ಯಾಪಕಿ, ರಾಷ್ಟ್ರೀಯ ಜೈವ ವಿಜ್ಞಾನ ಕೇಂದ್ರ ಎಐ ಇನ್ ಸೈನ್ಸ್ ಇವರು ಭಾಗಿಯಾಗಿದ್ದರು. ಸಹಭಾಗಿಗಳು: ವಿದ್ಯುತ್ ಆತ್ರೇಯ್, ಸಿಇಒ ಮತ್ತು ಸ್ಥಾಪಕ, ಮೀಷೋ; ಶ್ರೀ ಪ್ರಿಯಾಂಕ ಖರ್ಗೆ, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವ ತಂತ್ರಜ್ಞಾನ ಸಚಿವ, ಕರ್ನಾಟಕ ಸರ್ಕಾರ ಹಾಗೂ ಡಾಕ್ಟರ್ ಎಂಸಿ ಸುಧಾಕರ್, ಮಾನ್ಯ ಉನ್ನತ ಶಿಕ್ಷಣ ಸಚಿವ, ಕರ್ನಾಟಕ ಸರ್ಕಾರ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
I've had the pleasure of coming to India almost every year except during COVID since 2000, and it's just fantastic to see particularly phenomenal momentum and energy in the science and technology space. It's really palpable, and we're just delighted to be part of it. For those of you who don't know Imperial, I'll just say a few words about it, and then what we're planning to do through the Imperial Global India.
Smarter, safer, more sustainable, and more prosperous.
My name is Elena Diekmann. I'm a lecturer at the Dyson School of Design Engineering and one of the co-directors for the new Imperial Global India Hub. And we are having our launch event today. We are really excited to meet you all, and we are looking to make great connections this evening and expanding our collaborations with India. A lot of alumni here as well. So in India, actually, we have over 3,000 alumni from past studies. So we are really excited to reconnect with them. We also have a great lineup of speakers tonight. Mr. Murthy from Infosys is going to come, for example, going to give a speech. So we are super excited to have such a fantastic inspiration speakers here today.